ಇದು ನನ್ನನ್ನೇ ಪೂಜಿಸಿದರೆ ನನ್ನನ್ನೇ ಸೇರುತ್ತೆ ಅಂದಾಗ ಹೇಗಪ್ಪ ಪೂಜಿಸುವುದು, ನಾನು ಬಡವ, ನನ್ನ ಹತ್ರ ಏನೂ ಇಲ್ಲ. ಎನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ. ಯಾಕೆ ನಾನು ಬಡವನಯ್ಯ, ನನಗೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಆದ್ರಿಂದ ನಾನು ದೇಹವನ್ನೇ ದೇವಸ್ಥಾನ ಅಂದ್ಕೊಂಡಿದ್ದೇನೆ ಅಂದ ಬಸವಣ್ಣ. ಕೃಷ್ಣ ಹೇಳ್ತಾನೆ, ನಾನು ನಿನ್ನ ಹತ್ರ ಬಹಳ ನಿರೀಕ್ಷೆನೆ ಮಾಡೋದಿಲ್ಲ ಕಣಪ್ಪ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಭಕ್ತ್ಯ ಪ್ರಯಚ್ಛತಿ. ಯಾವ ಭಕ್ತನು ಒಂದು ಎಲೆ ಸಿಗಲ್ವಾ, ಯಾವ ಬಡವ ಇದ್ರೂ ಒಂದು ಎಲೆ ಸಿಗಲ್ವಾ, ಒಂದು ಪುಷ್ಪ ಯಾವುದೋ ಒಂದು, ಅವನು ಇಂಥದ್ದೇ ಅಂತ ಹೇಳಲಿಲ್ಲ, ನಮ್ಮವರು ಮಾಡಿದ್ರು. ಕೃಷ್ಣನಿಗೆ ಮಾತ್ರ ಈ ಹೂವು ಆಗೋದು, ಶಿವನಿಗೆ ಹಾಕಿದ್ದನ್ನು ಕೃಷ್ಣನಿಗೆ ಹಾಕಬೇಡಿ, ಇದು ಕೃಷ್ಣನು ಮಾತ್ರ ಬಳಸುವ ಹೂವು, ಇದು ಕೃಷ್ಣನಲ್ಲದ ದೇವಿಯರು ಹಾಕುವ ಹೂವು, ಇದೆಲ್ಲ ಮನುಷ್ಯ ಮಾಡಿದ್ದು, ಅವ ಹೇಳಲಿಲ್ಲ ಕೃಷ್ಣ. ಎನಿ ಯಾವುದೇ ಪುಷ್ಪಂ ಫಲಂ, ಎನಿ ಎನಿ ಫ್ರೂಟ್, ನಿನಗೆ ಸಿಕ್ಕ ಒಂದು ಹಣ್ಣು, ಶಬರಿ ಕೊಟ್ಲಲ್ಲ ಬೋರೆ ಹಣ್ಣು, ಯಾವುದೇ ಕೊಡು, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಭಕ್ತ್ಯಾ ಪ್ರಯಚ್ಛತಿ. ನೀರು ನಿನ್ಗೇನು ಸಿಗಲಿಲ್ಲ, ನೀನು ಕುಡಿಯೋ ನೀರಿನಲ್ಲಿ ಒಂದು ಹನಿ ಅವನಿಗೆ ಹಾಕು. ಭಗವಂತ ತಾನು ತಸ್ಯಾಹಂ ಸುಲಭ ಪಾರ್ಥ ಹೇಳಿದ್ದಾನೆ ಹಿಂದಿನ ಅಧ್ಯಾಯದಲ್ಲಿ. ಯಾರು ನನ್ನನ್ನು ನಿರಂತರ ಭಕ್ತಿ ಮಾಡ್ತಾರೆ ತಸ್ಯಾಹಂ ಸುಲಭಂ ಸುಲಭ ಪಾರ್ಥ. ಯಾವಾಗ ಮಾಂ ಸ್ಮರೇನ್ ಒಂದು ಸತತಂ, ನನ್ನನ್ನೇ ನಿರಂತರ ಯಾರು ಸ್ಮರಿಸ್ತಾರೆ ಅವರಿಗೆ ನಾನು ಸುಲಭ. ಅದನ್ನು ಇಲ್ಲಿ ಮತ್ತೆ ಹೇಳ್ತಾನೆ ಕೃಷ್ಣ. ಭಕ್ತಿ ಇರುವವನು ಒಂದು ತುಳಸಿ ಎಲೆ ಅನ್ಕೊಳ್ಳಿ, ಒಂದು ಎಲೆ ಬೇಡಪ್ಪ, ಮಾವಿನ ಎಲೆ ಬೇಡ, ಏನೋ ಒಂದು ಸಿಕ್ಕಿದ ತುಂಬೆ ಹೂವು, ಯಾವುದೋ ಒಂದು ಎಲೆ ಏನೇ ಕೊಡಿ, ಅದನ್ನ ಅವನು ಹೇಳ್ತಾನೆ ಭಕ್ತಿ ಉಪಹೃತಂ ಅಶ್ನಾಮಿ, ತುಂಬ ಪ್ರೀತಿಯಿಂದ ಸ್ವೀಕರಿಸ್ತೇನೆ, ನಲ್ಮೆಯಿಂದ ಸ್ವೀಕರಿಸ್ತೇನೆ. ಯಾಕೆ ಯಾಕೆ ಅಂದರೆ ನಿನಗೊಂದು ಎಚ್ಚರ ಬರಲಿ. ಯತ್ಕರೋಷಿ ಯಜ್ಜುಹೋಷಿ ಯದಶ್ನಸಿ ದದಾಸಿ ಯತ್ ಯತ್ ತಪಸ್ಯಸಿ ತತ್ಕುರುಷ್ವ ಮದರ್ಪಣಂ. ಏನೇ ಮಾಡು, ಏನೇ ಮಾಡುವಾಗ ನನ್ನನ್ನು ನೆನೆದು ನನಗೆ ಅಂತ ಮಾಡು, ಅಷ್ಟು ಸಾಕು. ಏನೇ ಮಾಡು, ಯತ್ ಕರೋಷಿ ಯಜ್ಜುಹೋಷಿ, ಯಾವುದೇ ಯಜ್ಞ ಮಾಡು, ಹೋಮ ಮಾಡು, ಪೂಜೆ ಮಾಡು, ಅಥವಾ ಯದಶ್ನಸಿ ಊಟ ಮಾಡುವಾಗ ಇರಲಿ, ಅಥವಾ ದದಾಸಿ ಯತ್ ಯಾರಿಗೂ ದಾನ ಕೊಡುವಾಗ, ತತ್ ತಪಸ್ಯಸಿ ಯತ್ ತಪಸ್ಯಸಿ ತತ್ಕುರುಷ್ವ ಮದರ್ಪಣಂ, ಅವನಿಗೇ ಅರ್ಪಿಸುವುದು ಅಂತ ಮಾಡು ಸಾಕು. ಹೀಗೆ ಮಾಡಿದರೆ ನಾನು ಎಷ್ಟು ನಿನ್ನನ್ನು ಪ್ರೀತಿಸ್ತೇನೆ, ನಿನಗೆ ನನ್ನನ್ನೇ ಕೊಟ್ಕೊಳ್ತೇನೆ, ನೀನು ನನ್ನನ್ನೇ ಸೇರ್ತಿ ಅಂತೆಲ್ಲ ಹೇಳಿ ಕೃಷ್ಣ ಅಂಥ ಪ್ರೀತಿಯ ಮತ್ತು ಅಂಥ ಸ ಸಂಪೂರ್ಣ ನನಗೆ ಅರ್ಪಿಸಿಕೊಂಡವನಿದ್ದಾನಲ್ಲ, ಅವನನ್ನು ನಾನು ಯಾವತ್ತೂ ಬಿಡೋಲ್ಲ.
ತೇಷಾಂ ಅವರು ನನ್ನ ವಶ ಅಂತಾನೆ ಕೃಷ್ಣ. ಅವರು ನನ್ನ ವಶ, ನಾನು ಅವರ ವಶ. ನಾವು ಇಬ್ಬರು ಪರಸ್ಪರ ನಮಗೆ ಇಷ್ಟವಾಗಿ ಅವರ ಬಂಧನದಲ್ಲಿ ನಾನು, ನನ್ನ ಬಂಧನದಲ್ಲಿ ಅವರಿರುವ ಹಾಗೆ ಒಂದು ಮ್ಯೂಚುವಲ್ ಪ್ರೇಮಕ್ಕೆ ಬಿದ್ದು ಬಿಡ್ತೇವೆ. ಇದನ್ನೇ ನಾನು ಹೇಳಿದ್ದು, ಇಂಥದ್ದೊಂದು ಪ್ರೇಮ ಸಂಭವಿಸಬೇಕು.